ಕೇಳ್ಯಾಳ.
ಹೌದು.
ನಿನ್ನ ಪರಮಾತ್ಮ ಅನ್ನ ಹಾಕ್ಬೇಕಾದ್ರೆ ಎಷ್ಟೆಷ್ಟು ಹಾಕ್ಯಾನ ಅಂತ ಕೇಳ್ಯಾಳು.
ಹೌದು.
ಆದ್ರೆ ಯಾರ್ಯಾರಿಗೆ ಭಾಳ ಮಂದಿಗೆ ನನ್ನ ಪರಮಾತ್ಮ ಅನ್ನ ಹಾಕ್ಯಾನ.
ಹೌದು.
ಸಾಕ್ಷಾತ್ ಆ ಸಿದ್ದರಾಮಗ ಸುದಕ್ಕೆ ಪರಮಾತ್ಮ ಅನ್ನ ಹಾಕ್ಯಾನು.
ಹೌದು.
ಮತ್ತೆ ಇನ್ನ ಭಾಳ ಮಂದಿಗೆ ಅನ್ನ ಹಾಕಿದ ಹೆಂಗೈತಿ ಲೇಖೆ ಐತಿ ಮಾಸ್ತರ.
ಹಾ.
ಇದು ಅಲ್ಲ, ಮತ್ತೇನಂತ ಕೇಳ್ತಾಳು?
ಏನ್ ಕೇಳ್ತಾರು?
ಒಂದು ವಿಷಯ ತೆಗದ.
ಏನ?
ಯಾಕಂದ್ರ 33 ಕೋಟಿ ದೇವತ್ಯಾರತ.
ಹೌದ, 66 ಕೋಟಿ ದೈತರು ಕೂಡಿ.
66 ಕೋಟಿ ದೈತರು ಕೂಡಿ ಏನು ಮಾಡ್ತಿದ್ರು?
ಏನ್ ಮಾಡ್ತಿದ್ರ?
33 ಕೋಟಿ ದೇವತ್ಯಾರ ಬೆನ್ನು ಹತ್ತಿದ್ರ.
ಹೌದು, ಕಾಡ್ತಿದ್ರ.
ಮುಂದೆ ಇದನ್ನ ವಿಷಯ ಎಟ್ಟ ಚಂದ ಇಟ್ಟಾಳ ನೀವ ಕೇಳ್ರೆ ಮತ್ತೆ ಎಲ್ಲಾರು.
ಹೌದು.
ಹತ್ತಿದ್ರತ.
ತಮ್ಮ.
ಪಕ್ಕ ಇವತ್ತು ಕೇಳಾಕ ಶಾನ್ಯ ಕಾಣ್ತಾಳ, ಹೇಳಕ್ಕೆ ಅಲ್ಲಿ ಹೇಳೋದಾಗದಿಕ್ಕೆ ಕೈಲೇ ನಿಗಂಗಿಲ್ಲ.
ಅಲ್ಲ ಅಲ್ಲ. ಹೌದ.
ಒಂದ ಮಾತ ಕೇಳಿ ಹೋಗಿನ, ಅದ ಮಾತಿನಾಗ ಪೇಲ ಬಿದ್ದಾಳ ವಿದ್ಯಾ.
ಹೌದು, ಅದನ್ನ ಹೇಳಕ್ಕಾಗಿಲ್ಲ.
ಗರ್ತ್ಯಾರ ಗಂಡ ಯಾರ, ಪತಿವರ್ತಿ ಗಂಡ ಯಾರ?
ಇದು ಒಂದ ಶಬ್ದ.
ವಿದ್ಯಾ, ನಿನ್ನೇನು ಭಾಳ ಕೇಳಿಲ್ಲ, ನಾ ಒಟ್ಟ ಯಾಡ ಕೇಳಿ.
ಹಾ.
ಯಾಕಂದ್ರೆ ನಿಮ್ಮ ಹೆಣ್ಮಕ್ಳ ಒಳಗ ಇಬ್ಬರು ಮಂದಿ ಆಗ್ಯಾರು.
ಹೌದು.
ಗರತಿ ಅಂದ್ರೆ ಯಾರ, ಪತಿವರ್ತಿ ಅಂದ್ರೆ ಯಾರ, ಅವ್ರ ಗಂಡ ಅಂದ್ರೆ ಯಾರದಾರು ಅಂತ ಕೇಳೀನಿ.
ಹೌದು.
ಅದನ್ನ ಹೇಳಕ್ ಬರಂಗಿಲ್ಲ, ನೈಕಾತಿ ಯಾವಾರ ಬಂದೈತೆ ಇಲ್ಲಿ.
ಹೌದ ಪಾಪ.
ಇನ್ನ ಕೇಳಾಕ ಹೇಳ.
ಹಾ.
ಸಾಕಟ್ಟು ಕೇಳಿ ಹೋಗ್ಯಾಳ, ಅದೇನು ಹಿಡಿಸಲಾರ್ದಟ್ಟ ಕೇಳಿ ಹೋಗ್ಯಾಳು.
ಹೊರಿನ ಕಟ್ಕೊಂಬಂದಳ ತಮ್ಮ.
ಯಾಕೋ ವಿದ್ಯಾ ಒಂದು ಟೆನ್ಷನ್ ಕಾಣ್ತಾಳ ಮಂದಿನ ನೋಡಿ.
ಹೌದು.
ಪಕ್ಕ ಅಂಜಾಳಿ ಇವತ್ತು ಯಾಕೋ ಬೇರೆ ಮಾಡಕೈತಾಳು.
ಹೌದ.
ಒಂದ ಮಾತು ಏನು ಹೇಳ್ಬೇಕಾಗೈತಿ ವಿದ್ಯಾಗ?
ಏನ್ ಹೇಳ್ಬೇಕು ತಮ್ಮ?
ವಿದ್ಯಾ, ಒಂದ ಮಾತ ನಿನಗೆ ಹೇಳ್ತನು, ಓಡಾಡಿ ದನ ಕಾಯಕ್ ಹೋಗಬೇಡ ನೀ.
ಹೌದ.
ಓಡಾಡಿ ಸುಳ ದನಕೊಳಕ್ ಹೋಗಬೇಡ.
ಹೊತ್ತಲ ಗುಟ್ಟ ಇರಂಗಿಲ್ಲ.
ಹೊತ್ತಲ್ಲ ಹುಟ್ಟಿ ಏರಂಗಿಲ್ಲ. ನೀ ಏನ್ರ ಗುದ್ದಾಡಿ ಏರಿಸ್ತಾನ ಅಂತ ಕರೆ ಏರಂಗಿಲ್ಲ.
ಅದೇನು ಟೈಮ್ ಕೇಳ್ತೈತಿ.
ಹೊತ್ತು ಏರೋ ಟೈಮ್ದಾಗ ಏರ್ತೈತೆ ಹುಚ್ಚಿ, ನಿನಗೆ ತಿಳಿಯು ಮಾತಲ್ಲ ಅದು.
ಹೌದು.
ಭಾಳ ಚಂದ ಹೇಳ್ಯಾಳ ವಿದ್ಯಾ.
ಹೌದು, ಎಲ್ಲ ಹೆಣ್ಣಿನಿಂದ ಆಗೈತಿ.
ಆದ್ರೂ ಮಾತು ಮ್ಯಾಲ ಶಾನ್ಯ ಭಾಳ ಅದ.
ಹೌದು.
ಎದಕ್ಕ?
ಮಲ್ಕೊಳಕ.
ಮಮ್ಮ ಬಡಿಯಾಕ ಮಾಡ್ಕೊಳಕ ಶಾನ್ಯ ಬಾಳು.
ಹೌದು.
ನಡಿಲಿ ಸಣ್ಣ ಹಂಗ ಮಾಸ್ತರ್.
ಆ.
ಅರೇ ಹಾ.
ಯಾಕೋ ಇದ್ಯಾಗ ಬರಾಬರಿ ಐತಿ, ಈಗ ವಿದ್ಯಾನಗತ್ಲೆ ಮಾಡಕತ್ತಿದು ಮೈಕ್ ಯಾಕೋ.
ಏ ಅಪ್ಪ, ಒಮ್ಮೆ ಇಟ್ಟು ಸರಿ ನೀವು ಅಲ್ಲಿ.
ಯಾಕಂದ್ರ
ಏನಾತ್ರಿ?
ವಿದ್ಯಾನಗತ್ಲೆ ಮಾಡಕತ್ತೈತಿ ಮೈಕುನು.
ಹೌದ್.
ಹ್ಯಾಂಗ?
ಇದೇಗ ನಾವು ಹಾಡೋತ್ನಾಗ ಹೆಂಗಿತ್ತು?
ಬರಾಬರಿನೇ ಇತ್ತ.
ಮನಗಂಡ ನಡ್ದೈತಿ ಅವಾರ.
ಹೌದು.
ಒಟ್ಟ ಕೈ ಮುಗಿದು ಹೇಳ್ತಾನಪ್ಪ, ಇದ್ರ ಮೇಲೆ ಐತೆ ನಮ್ಮ ಜೀವ ಎಲ್ಲ ಈಗ.
ಹಾ, ಹೆಚ್ಚ ಕಡಿಮೆ ಮಾಡಬ್ಯಾಡ್ರಿ. ಹಾ.
ವರವ ಕೊಡ ಬೇಕೋ ಶಂಕರ ನೀನ, ಸಭಾದಾಗ ಮಾಡತೇನೋ ಶರಣ. ಸರ್ವ ಜೀವಿಗಳ ಸಾಕಿ ಸಲುವಿದಂತ ಸಂಜೀವನಿಸಿದವನ. ಏ ಸರ್ವ ಜೀವಿಗಳ ಸಾಕಿ ಸಲುವಿದಂತ ಸಂಜೀವನಿಸಿದವನ. ವಿಚಾರದಲ್ಲಿ ನಾಮ ಕೀರ್ತನ, ಭಕ್ತರ ನಿಷ್ಠ ಮಾಡಿದ ಸಂಪೂರ್ಣ. ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ. ಯಾರು ದೂರ ಮಾಡ್ಯಾರ ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ?
ಇವ್ರ ತಾಯಿ ಮಾಡ್ಯಾಳ.
ಯಾರು ಮಾಡ್ಯಾರ? ಅವಿದ್ಯಾ. ನಿಷ್ಠೆ ಮಲ್ಲಮ್ಮಗ ಕಷ್ಟ ಬಂದ ಟೈಮ್ದಾಗ ಅಲ್ಲೇನೆ ನಿಮ್ಮ ದ್ಯಾಮವ್ವ ಬಂದಿಲ್ಲ, ಕರಿಯವ್ ಬಂದಿಲ್ಲ, ಕಂಟ್ಯಾಗಿನ ಕರಿಯವ್ ಬಂದಿಲ್ಲ, ದ್ಯಾಮವ್ವ ಬಂದಿಲ್ಲ, ದುರ್ಗವ್ವ ಬಂದಿಲ್ಲ, ಈ ವಿದ್ಯಾರ ಅಲ್ಲಿ ಹೋಗ್ಯಾಳನ?
ಹೌದು. ಯಾರೂ ಬಂದಿಲ್ಲ. ಈಗ ಸನಿದಾಗಿಲ್ಲ ಇಲ್ಲಿ.
ಯಾಕ ವಿದ್ಯಾ ಅವ್ರು ನೀನು ಎಲ್ಲಾರು ನೀನು ಕಸಾತಿಗೆ ಯಾಕೆ ಕಳಿಸಿದೆ ನಾ ಹುಡುಗಿ?
ಏ ಮಾರಾಯ, ಈ ಗ್ಯಾಂಗ್ ಸಿಗಬಾರ್ದು, ಕಬ್ಬು ಕಡಿಯಾಕ ಹೊಂಟಾರ.
ಯಾಕಂದ್ರ ನೋಡು, ನಿಷ್ಠೆ ಮಲ್ಲಮ್ಮಗ ಕಷ್ಟ ಬಂದ ಟೈಮ್ದಾಗ ನಿನ್ನ ಹೆಣ್ಣು ಯಾರು ನೆನಪಾಗಲಿಲ್ಲ ಆಕಿಗೆ.
ಏನ್ ಮಾಡ್ಯಾರ? ಹೌದು. ಹೌದು.
ಯಾರು ನೆನೆಸ್ಯಾಳಕಿ?
ಕೈ ಮುಗಿದ ಬಿದ್ದಾಳ ಆತನ ಪಾದಿಗೆ.
ಮಲ್ಲಿಕಾರ್ಜುನ ನೆನೆಸ್ಯಾಳ, ಮಲ್ಲಿಕಾರ್ಜುನನ.
ಹೌದು.
ನನ್ನ ಮಲ್ಲಿಕಾರ್ಜುನ ನೆನೆಸ್ಬೇಕಾದ್ರ ಅಷ್ಟಂಗೇನು ಕಬರಿಗಡಿ ಆಗಿ ನಿಂತಳ ಆಕಿ.
ಹೆಚ್ಚಿದ್ರೆ ಹೆಂಗ ನನ್ನ ನಡೀತದ?
ಮತ್ತ ಆಕಿನ ಬೆಳಸಾಕ ಬಂದಾಳ ಈಕಿ.
ಹಾ.
ಬಾಳ ಶಾನ್ಯ.
ಹೌದು.
ಅಕ್ಕ ಮಾದೇವಿ ನೆನೆಸಬೇಕಾದ್ರ ಮಲ್ಲಿಕಾರ್ಜುನ ಧ್ಯಾನ ಮಾಡ್ಯಾಳ. ಹೆಂಗ ಮಾಡ್ಯಾಳು?
ನೀನ ನನ್ನ ಗಂಡ ಆಗಂದಳು.
ಕೈ ಮುಗಿದ ಬಿದ್ದಾಳ ಆತನ ಪಾದಿಗೆ, ಬಡತನ ಬೇಡ ನನ್ನ ರೆಡ್ಡಿ ಜಾತಿಗೆ ಅಂತ ಬೇಡ್ಕೊಂಡ.
ಹೌದು.
ಆಕೆ ಬೇಡಿದಂಗ ಈಗ ಸದ್ಯ ನಮ್ಮ ಮಲ್ಲಿಕಾರ್ಜುನಾಗ ಈಗ ಆಶೀರ್ವಾದ ಮಾಡ್ಯಾನು.
ಹಾ.
ಈಗ ಸದ್ಯ ಆದ್ರೂ ಕಲಿಯುಗದಾಗ ಆದ್ರೂ ನಡೆದ ಕತಿ ನಡೆದೈತಿ ಈಗ ಸದ್ಯ.
ಐತಿ.
ಯಾರ ಆಶೀರ್ವಾದ ಮಾಡ್ಯಾರ?
ಮಲ್ಲಿಕಾರ್ಜುನದಿಂದ.
ನಮ್ಮ ಅಪ್ಪಗಳು ಒಮ್ಮೆ ನಿಮ್ಮ ಅವ್ವಗಳಿಗೆ ಆಶೀರ್ವಾದ ಮಾಡ್ರೆ ನಿಮ್ಮ ಅವ್ವಗಳು ಒಮ್ಮೆ ಒಂದ ಪೆಟ್ಟಿಗೆ ಮೆಟ್ಟಿಗೆ ಐತಾರ ಎಷ್ಟೋ ಮಂದಿ.
ಹಾ, ಈಕಿ ನಮ್ಮನ್ನ ಮೇಟಿಗೆ ಹೆಚ್ಚಿನಂತ ಬಂದಾಳ.
ಈಗ ನನ್ನ ಮೆಟ್ಟಿಗೆ ಹಚ್ತಾಳತ್ತು ನೋಡು. ನಿನ್ನೆ ಹುಟ್ಟಿ ಒತ್ತ ಕಣ್ಣು ತೆರೆದಾಳ.
ಹಾ.
ನಾನು ಯಾವಾಗ ಮೆಟ್ಟಿಗೆ ಹಚ್ತಾಳ ಈಕೆ?
ಯಾವಾಗ ಹೆಚ್ಚಾಳ ಈಕಿ?
ಈಕಿನ ತಂದು ಮೆಟ್ಟಿಗೆ ಹಚ್ಚಿದವ ನಾ.
ಹೌದು.
ಕಣದಾಳ ಲಕ್ಷ್ಮಣ ಅಂದ್ರೆ ಏನು ಏನಂತ ತಿಳಿದಿದ್ದೀನಿ?
ಏನಂತ ಹೇಳ್ದತ್ತಮ್ಮ?
ವಿದ್ಯಾ ಬಾಳ ಚಂದ ಮಾತಾಡ್ಯಾಳ.
ಹಾ. ಹೌದು.
ಒಂದು ಲೌಕಿಕದಾಗಿನ ವಿಷಯ ತೆಗೆದಾಳ, ಕೇಳಿದನ ಮಾಸ್ತರ್.
ಹೌದು.
ಎಲ್ಲಿಗೆ ತಂದಿಟ್ಟಳು?
ಮೇಟಿಗೆ ಹೆಚ್ಚಾಳತ್ತ.
ಏ, ನೀ ಗಂಡ ಆಗ್ಬೇಕಾದ್ರೆ ಕಣದಾಳ ಲಕ್ಷ್ಮಣ, ನೀ ಹಂಗ ಏನು ಗಂಡ ಆಗಂಗಿಲ್ಲತ್ತ ನಾ.
ಹೌದು.
ಈಕಿಗೆ ಏನ್ ಮಾಡ್ಬೇಕತ್ತ?
ಏನ್ ಮಾಡುವಂತ?
ಕೊಳ್ಳಾಗ ಗುದ್ದಿ ಕಟ್ಟಬೇಕತ್ತ, ಗುದ್ದಿ.
ಹೌದು.
ಅವಾಗ ಈಕಿನ ಮೇಯಾಕ ಬಿಡುದತ್ತ ಹೊರಗ.
ಹುಲ್ಲು.
ಅನಕತನ ಮೇಯಾಕ ನಿನಗ ಲಾವಿಲ್ಲ ವಿದ್ಯಾ?
ಇಲ್ಲ ಇಲ್ಲ.
ಯಾಕಂದ್ರ ನೋಡು, ಗಂಡ ಗಬರು ಈಕಿಗೆ ತಾಳಿ ಕಟ್ಟಿದಾಗ ಅವಾಗ ಗಂಡ ತಾನಿಕಿ ಮೊದಲು ಗಂಡ ಅಲ್ಲತ್ತ.
ಹಾ. ಹೌದು.
ಈ ವಿದ್ಯಾನ ಮನೆಗೆ ನಾನ ನೋಡಾಕ್ ಹೋಗೇನೆ ಅಂತ ಈಕಿನ
ಹೇಳ್ತಾಳ.
ಸೈಡ್ ಆಗತ್ತಮ್ಮ ಒಂದೀಟ. ಬಾಳ ಮಂದಿ ಹೋಗ್ಯಾರ ಹಿಂಗ ಅನ್ಕೋತ.
ಹಾ.
ಏನಾಗೈತಿ?
ಏನಾಗೈತಿ?
ಈಕಿನ ನೋಡಾಕ ನಾನ ಹೋಗಿನ ತಿಕ್ಕಿ ಮನಿಗೆ.
ಹೌದು.
ಈಕೆನ್ ನನ್ನ ಮನೆಗೆ ಬಂದಿಲ್ಲತ್ತ ನಾನು ನೋಡಾಕ.
ಹೇಳ್ತಾಳ.
ನೋಡಿ ಎಲ್ಲಿ ತೆಗದಾಳ ವಿಷಯ.
ಈ ಸುಳ್ಳ.
ಯಾಕಂದ್ರ ನೋಡ, ನಿನ್ನ ಮನೆಗೆ ನಾನು ನೋಡಾಕ ಬರ್ಬೇಕಾದ್ರ
ಏನಾಗೈತಿ?
ಏನ್ ಹಂಗ ಬಂದನೆ ಅಂತ ತಿಳಿದ ವಿದ್ಯಾ?
ಏನಾಗೈತಮ್ಮ?
ಏನು ಮಸಬಿನಾಳ ಕಣದಾಳ ವಿದ್ಯಾನ ನೋಡಾಕ ಹೋಗೇನತ್ ನಾ ಆಕಿ ಮನಿಗೆ.
ಹಾ.
ಯಾಕ ಕಾಣ ಅಲ್ಲಿ ಮಸಬಿನಾಳ ಊರಾಗೇನು ಬ್ಯಾರೆ ಕಡೆ ಹೆಣ್ಮಕ್ಳ ಇಲ್ಲ ಆಗಿರನ?
ಈಗ ಒಬ್ಬಾಕಿ ಇದ್ದಾಳೆ ಯಾಮಲ್ಲತ್ತಮ್ಮ.
ಬ್ಯಾರೆ ಮನ್ಯಾಗೇನು ಹೆಣ್ಮಕ್ಳು ಇಲ್ಲ ಆಗಿರು ವಿದ್ಯಾ?
ಹಾ.
ಆ ಮನೆಗೆ ನಾವು ಹೋಗ್ಬೇಕಾಗಿತ್ತಲ್ಲ ಬ್ಯಾರೆದವ್ರ ಮನೆಗೆ, ಮಸಬಿನಾಳ ಮನೆಗೆ.
ಹೌದ.
ನಾನ್ ನಿನ್ನ ಮನೆಗೆ ಯಾಕೆ ಬರ್ಬೇಕಾಗೈತಿ ವಿದ್ಯಾ?
ಮೊದಲು ಏನ್ ಮಾಡ್ಯಾರು?
ಏ, ನಿನ್ನ ಮನೆಗೆ ನಾ ಬರ್ಬೇಕಾದ್ರ, ಸ್ವತಃ ನಿನ್ನ ಮನೆಗೆ ಪಾದತೆಗೆ ಬಂದು ನಿಲ್ಲಬೇಕಾದ್ರ, ನಿನ್ನ ಬಾಗಿಲ್ದಾಗ ನಾ ಬಂದು ನಿಲ್ಲಬೇಕಾದ್ರ,
ಹಾ. ಹಾ, ಮೊದಲು ಏನ್ ಮಾಡ್ಯಾರು?
ಈ ಮಸಬಿನಾಳ ವಿದ್ಯಾನ ಗಪ್ ಇರ್ತಾಳ ನಮ್ಮ ಮಾಸ್ತರ್.
ಏನ್ ಮಾಡು?
18 ವಯಸ್ಸು ತುಂಬಿತ್ತಂದ್ರ ನೋಡು.
ಏನ್ ಮಾಡ್ತಾಳ?
ಈಗ ಗಪ್ ಕೊಂಡ್ಲಿಲ್ಲ ಮಸಬಿನಾಳ ವಿದ್ಯಾ ಮನ್ಯಾಗ.
ಕಿಟಕಿಯಾಗ ಚಾಲು ಮಾಡ್ಲನ?
ಕಿಟಕಿಯಾಗ ನಿಂತು ಹೋಗವ್ರಿಗೆ ಬರೋವ್ರಿಗೆ ಕಣ್ಣು ಹುಡ್ಯಾಕತ್ತು ನೋಡಿ ಈ ವಿದ್ಯಾ.
ಹೌದ.
ಕರೆ ಐತೋ ಸುಳ್ಳೈತೋ ಹಿರಿಯರು? ಯಾವಾಗ ಹೊಡ್ಯಾಕತ್ರು ಅವಾಗ ಏನ್ ಮಾಡಾಕತ್ರು?
ಕಣ್ಣು ಹೊಡ್ಯಾಕ್ತಾನೆ ಏನ್ ಮಾಡ್ರ?
ಎಲ್ಲಿ ಕೂತಾರಲ್ಲ ಇವ್ರ ವಿಚಾರ ಮಾಡ್ಯಾರ.
ಇಬ್ರು ಅಪ್ಪ.
ಅವ್ವ ಅಪ್ಪ ವಿಚಾರ ಮಾಡ್ಯಾರ ಏನತ್ತ?
ಯಾಕೋ ನಮ್ಮ ಹುಡುಗಿ.
ಏ, ನಮ್ಮ ಹುಡುಗಿ ಹೆಂಗ ಕಣ್ಣು ಹೊಡ್ಕೊತ ತಿರುಗಾಡಕತ್ತ ಊರಾಗ, ಈ ಕೆಲ್ಯಾರ ನಮ್ಮ ಒಬ್ಬರು ತೆಗೆದಿದ್ದಾಳ ಮಾನಿಗೇಡಿ ಅಂತ ತಿಳ್ಕೊಂಡಿಕ್ಕಿನ ಮೊದಲು ಅಟ್ಟನು ಹೊತ್ತು ವಿಚಾರ ಮಾಡ್ಯಾರ.
ಹಾ. ಹೌದು.
ಮತ್ ನೀ ಹೆಚ್ಚಿನಕ್ಕಿದ್ಲ ಹೆಣ್ಮಗಳಂದ್ರ ಇಟ್ಕೊಂಡು ಕೊಂಡ್ಬೇಕಲ್ಲ ನಿನ್ನ ಮನ್ಯಾಗ.
ಮನ್ಯಾಗ ಇಟ್ಕೊಂಡ್ ಕುಂಡ್ರಬೇಕಾಗಿತ್ತ.
ಇಟ್ಕೊಂಡ ಕೂತ್ರನ ಅದಕ್ಕೆ ಬ್ಯಾರೆ ಹೆಸರೈತಿ ವಿದ್ಯೆ, ಅದನ್ನಾದ್ರೂ ಹೇಳ್ತಾನೆ ಕೇಳಿ ನಿನಗೆ.
ಹಾ.
ನಿನ್ನ ಇಟ್ಕೊಂಡು ಕೂತ್ರ ನೀ ಹಡದ ಮನ್ಯಾಗ ಇರಾಕ ಬರಂಗಿಲ್ಲ.
ಇಲ್ಲ.
ನೀ ಯಾವಾಗ ಇಂಥದಾಗದ ಮಾಡಕೈತಿ ಅಂತ ತಿಳ್ಕೊಂಡು ಅವ್ರು ಏನ್ ಮಾಡ್ತಾರೋ, ಹೆಂಗಾರ ಮಾಡಿ ಮಸಬಿನಾಳ ವಿದ್ಯಾನಿಕಿನ ಒಟ್ಟಾರ ಹೆಂಗಾರ ಮನಿ ಬಿಟ್ಟು ಅಟ್ಟನು ಅಂತೇಳಿ ವಿಚಾರ ಮಾಡ್ತಾರ.
ಏನ್ ಮಾಡ್ರು? ಏನ್ ಮಾಡ್ತಾರ ತಮ್ಮ?
ಮಾಡಿ ಏನ್ ಮಾಡ್ತಾರೋ?
ಏನ್ ಮಾಡ್ತಾರ?
ಇಲ್ಲಿ ಶಾಂತಿ ಅವ್ರು ಚಲೋ ಆಕೈತಿ ಮಾಸ್ತರ್.
ಗುಲ್ಬರ್ಗ್ ಹೋಗ್ತಾರ ತಮ್ಮ.
ಏ ಗುಲ್ಬರ್ಗ ಅಂದ್ರ ದೂರ ಆಕೈತಿ ಮಾಸ್ತರ್, ಇಲ್ಲೇ ಜೇವ್ರಿಗೆ ಸಂತಿಗೆ ಹೋಗುನು.
ಹಾ, ಜೇವ್ರಿಗೆ ಹಿಡ್ಕೊ.
ಸನಿ ಆಕೈತಿ.
ಹಾ.
ನಮ್ಮ ಕನ್ನಡದವ್ರು ಏನು ಮಾಡಿದ್ರು?
ಏನ್ ಮಾಡ್ರು?
ಜೇವ್ರಿಗೆ ಸಂತಿ ಚಲೋ ಆಕೈತಿ ಅಂತ ತಿಳ್ಕೊಂಡು ಸಂತಿಗೆ ಬಂದಿದ್ರು ನಮ್ಮ ಊರವ್ರು ಕನ್ನಡದವ್ರು. ಇಲ್ಲಿ ಬಂದಾಗ ಈ ಮಶೀಬನಾಳದವ್ರು ಏನು ಮಾಡಿದ್ರು?
ಹೌದು. ಇವ್ರು ಇವ್ರು ಅವ್ವ ಅಪ್ಪ ಏನ್ ಮಾಡ್ರ?
ಇವರು ಅಲ್ಲಿಗೆ ಬಂದಿರು ಮಶೀಬನಾಳಕ್ಕ.
ಹಾ, ಇಲ್ಲಿ
ಸಂತಿ ಮಾಡ್ಕೊಂಡು ಎಲ್ಲಿ ಬರ್ಬೇಕು? ಬಸ್ ಸ್ಟ್ಯಾಂಡಕ್ಕೆ ಬರ್ಬೇಕು.
ಹೌದು.
ಬಸ್ ಸ್ಟ್ಯಾಂಡಕ್ಕೆ ಬಂದ ಮೇಲೆ ಮಾತಾಕತಿ ಚಾಲು ಆತ ನಮ್ಮ ಊರವ್ರಿಗೆ ಮಶೀಬನಾಳದವ್ರಿಗೆ.
ಎಲ್ಲಿ ಅದ ಜೇವ್ರಿಗಾಗ?
ಏನು ಚಾಲು ಆತ ಜೇವ್ರಿಗೆ ಬಸ್ ಸ್ಟ್ಯಾಂಡ್ದಾಗ?
ಹಾ.
ನೀವ್ ಯಾವ್ರವ್ರ, ನೀವ್ ಯಾವ್ರವ್ರ ಅಂತ ಕೇಳ್ರು.
ಹೌದು.
ನಾವು ಹೆಂಗಿಂದ ಹೆಂಗ ಮಶೀಬನಾಳದವ್ರ, ನೀವ್ ಯಾವ್ರವ್ರ ಅಂತ ಕೇಳಿದಾಗ, ನಾವು ಹೆಂಗಿಂದ ಹೆಂಗ ಕನ್ನಡದವ್ರ ಅಂತ ಹೇಳಿರಿ ಅವ್ರ ಮಾಸ್ತರ್.
ಹೌದು. ಹೌದು.
ಯಾಕ ನೀವು ಇಲ್ಲಿ ಬರೋಕಾರ್ರಿ ಏನಂತ ಕೇಳ್ತಾರೋ?
ಹೌದು.
ಅಟ್ಟ ದೂರ ಅಂದ್ರೆ ನಾವು ಬರ್ಬೇಕಾದ್ರೆ ಇಲ್ಲಿ ಚಲೋ ಸಂತೆ ಆಕತ್ತ ಅಂತ ಹೇಳ್ಯಾರ, ಅದರ ಸಂಬಂಧ ಇಲ್ಲಿ ಬಂದ ಸಂತೆ ನೋಡಾಕ ಅಂದ್ರ ಅವ್ರು ಕನ್ನಡದವ್ರು.
ಹಾ.
ಅದಕ್ಕೆ ಏನಾತ ಮಾತಾಕತಿ?
ಏನಾತು?
ಹಂಗ ನಂದೊಂದು ನಿಂದೊಂದು ಮಾತಾಕತಿ ಚಾಲು ಆತು.
ಹಾ.
ಏನಿಲ್ಲ, ನೀವು ಕನ್ನಡದವ್ರ ಆದ್ರ ಭಾಳ ಚಲೋ ಆತು.
ಹಾ.
ನಿಮ್ಮ ಕನ್ನಡ ಊರಾಗ ಒಂದು ಯಾವ್ದಾರ ಚಲೋ ಊರ ಹುಡುಗಿದ್ರ ನೋಡ್ರಿ ಅಂದ್ರ ಅವ್ರು.
ಹಾ, ಯಾಕತ್ತಿ ಊರಿಗೆ ಕೇಳ್ರ?
ಯಾಕ ಅಂತ ಕೇಳ್ರ ಅವ್ರು ಕನ್ನಡದವ್ರ.
ಹೌದು.
ಈ ಮಶೀಬನಾಳದವ್ರು ಏನ್ ಹೇಳ್ತಾರೋ?
ಏನ್ ಹೇಳ್ರು?
ಏನಿಲ್ಲ, ಮಸಬಿನಾಳ ಊರಾಗ ಒಂದು ನೆಟ್ಟಾನ ಚೆಲುವಿ ಹುಡುಗಿ ಐತಿ.
ಹಾ.
ಚೂಟ್ರೆ ನೆತ್ತರೇನು ಬರಂಗಿಲ್ಲ, ಬರೀ ನೀರಾಟ ಬರ್ತೈತಿ ಅಂತ ಹುಡುಗಿ ಐತಿ ಅಂದ್ರ ಅವ್ರು.
ಹೌದು ಹೌದು.
ಈಕೆಗೆ ರಗತದ ಬರ್ತೈತಿ ಅಂತ ತಿಳಿದೇನ?
ಎಲ್ಲಿ ಅದು?
ಎಲ್ಲ ಸೂಟ್ ಹೋಗೈತಿ, ಅಲ್ಲಿ ಏನು ಉಳುದಿಲ್ಲ.
ಹಾ.
ಅವಾಗ ಅವ್ರು ಹೇಳಿದಾಗ ಏನ್ ಹೇಳ್ತಾರೋ?
ಏನ್ ಹೇಳ್ತಾರು?
ಹುಡುಗಿ ನಮ್ಮ ಊರಾಗ ಐತೆ ಅಂತ ಇಟ್ಟ ಅನ್ನೋದ ಕಾರಣಕ್ಕಿದ್ರ ಅವ್ರು ಏನಂತಾರೋ?
ಏನಂದ್ರು?
ಚಲೋ ಅಂದ್ ನಿಮ್ಮ ಊರಾಗ ಒಂದು ವಡ ಇದ್ರ ನೋಡ್ರಿ ಅಂದ್ರ ಅವ್ರು.
ಹಾ.
ವರ ನೋಡ್ರಿ ಅಂದ ಕಾರಣಕ್ಕೆ ಅವ್ರು ಕನ್ನಡದವ್ರು ಏನ್ ಹೇಳ್ತಾರೋ?
ಏನ್ ಹೇಳ್ರು?
ಏ ಕಣದಾಳ ಲಕ್ಷ್ಮಣ ಅಂತೇಳಿ ಅವ ಹುಡುಗ ಭಾಳ ಚಲೋ ಅದಾನು.
ನಮ್ಮೂರಾಗ.
ಅವ ಹೆಣ್ಣು ಹುಡುಕ್ಯಾಡತಾನು, ಈ ಕಡೆ ಬರಾವದ್ದ ಈ ಊರು ಮರ್ತಾನೆ ಆಂಬಲ್ ಅಂದ್ರ ಅವ್ರು.
ಹೌದು.
ಅಂದಾಗ ಏನಂದಾರು?
ಏನಂದ್ರು?
ಒಟ್ಟ ನಿಮ್ಮ ಊರಾಗ ಹುಡುಗಿದ್ರ ಭಾಳ ಚಲೋ ಆತು.
ಹಾ.
ನಾಳೆ ನಾಳೆ ಒಟ್ಟ ನಮ್ಮ ಮಸಬಿನಾಳಕ ನೋಡಾಕ ಬರ್ರಿ ಅಂದಾರ.
ಬರ್ರಿ ಅಂದಾಗ ಬಂದಾರ.
ಪೆಚ್ಚಗ ನೀನು ಪೀರಿ.
ಹಾ.
ಅವಾಗ ನಿನ್ನ ಮನೆಗೆ ಬರ್ಬೇಕಾಗೈತಿ.
ಹೌದು.
ನೀ ಹೇಳಲಾರ್ದ ನಿನ್ನ ಮನೆಗೇನು ಬರೋ ಮಗಾನು ನಾ ಅಲ್ಲ.
ಹೇಳ ಮನೆಗೆ.
ನಿಮ್ಮೂರವ್ರು ನನಗೆ ಹೇಳಿದಾಗ ಅವಾಗ ನಾನು ನಿನ್ನ ಮನೆಗೆ ಬರ್ಬೇಕಾಗೈತಿ.
ಹಾ. ಹೌದು.
ಅವಾಗ ಬಂದ ಮೇಲೆ ತಿಕ್ಕಿನ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ತಾರ?
ನೋಡ್ಬೇಕಾಗೈತಿ, ಈಕಿನ ಚೆಕ್ ಮಾಡಿ.
ಹೌದು.
ಮತ್ತೀಗ ಒಂದು ಸುಮಾರು ಇರ್ತಾವಲ್ಲ ಸುಳಿ.
ಹೌದ.
ವಿದ್ಯಾ ನಿನಗೆ ಒಂದ ಮಾತ ಹೇಳ್ತನು.
ಮೊದಲು ಹೆಣ್ಮಕ್ಳು ಕರ್ಕೊಂಡು ಹೋಗ್ತಾರ.
ಏ ವಿದ್ಯಾ, ನೀ 10 ಮಾತಾಡ್ರು ಅಟ್ಟ ಆಕೈತಿ, ನಾ ಒಂದ ಮಾತಾಡಿದ್ರು ಅಟ್ಟ ಆಕೈತಿ ನನಗೆ.
ಹೌದು.
ನೀ 10 ಮಾತಾಡ್ರು ನಡಿತೈತಿ.
ಹೌದ.
ಯಾಕಂದ್ರೆ ನಾ ಒಂದ ಮಾತಾಡಿನಂದ್ರೆ ನಿನಗೆ ಮುಂದೆ ದಾರಿ ಇರಂಗಿಲ್ಲ, ಅದು ಬೇರೆ ದಾರಿ ಹಿಡಿತೈತಿ.
ಹೌದು.
ಅವಾಗ ನಿನ್ನ ಮನೆಯವ್ರು ಅಲ್ಲಿ ಹೇಳಾಕ ಬಂದಾಗ ನಾ ನಿನ್ನ ಮನೆಗೆ ನೋಡಾಕ ಬರ್ಬೇಕಾಗೈತಿ ಹೊರತಾಗಿ ನಾ ಏನು ನೀ ಹೇಳಲಾರ್ದ ಕರಿಲಾರ್ದ ನಾ ಏನು ನಿನ್ನ ಮನೆಗೆ ಬಂದಿಲ್ಲ.
ಹೌದು. ಹಾ.
ಆದ್ರ ಗೊತ್ತಿರಲ್ಲ ಅವ್ರ ಮನೆ ಮುಂದೆ ಹೋಗಿ ನಿಂತು ಅಂದ್ರೆ ಏನಂತಾರ ಅವ್ರು?
ಏನಂತಾರ?
ಬರ್ರಿ ತಮ್ಮ ಒಳಗೆ ಚಾ ಕುಡಿಯೋನು ನೀರು ಕುಡಿಯೋನು ಹೆಣ್ಣು ತಗೊಂಡು ಹೋಗ್ಬರ್ರಿ ಅಂತಾರ ನವ್ರೇನ?
ಇಲ್ಲ.
ಗೊತ್ತಿಲ್ಲದ ಅವ್ರ ಮನೆ ಮುಂದೆ ಹೋಗಿ ಹೋಗಿ ಒಂದ್ ಏಟು ನಿತ್ಯ ಅಂದ್ರೆ ಏನಂತಾರೋ?
ಏನಂತಾರು?
ಈ ಮಗನ್ ಯಾಕೋ ಬ್ಯಾರೆ ಕಾಣ್ತೈತಿ, ತೊಗೊಂಬರ್ರಿ ಮಗನ ಬಡಿಗೆ ಅಂತಾರ.
ಯಾರೋ ಮಗನ ಇಲ್ಲಿ ಯಾಕತ್ತಾರು?
ಇಲ್ಯಾಕೋ ಮಗನ ನಮ್ಮ ಊರು ಮುಂದೆ ನಮ್ಮ ಮನೆ ಮುಂದೆ ನಿಂದ್ಯಾಕ ತಗದ ಅಂತಾರ.
ಹೌದು.
ಹಂಗ ಹುಚ್ಚಿ ನೋಡು, ನಿನ್ನ ಮನೆಗೆ ನಾ ಬರ್ಬೇಕಾದ್ರೆ ನಿಮ್ಮ ಊರವ್ರು ಹೇಳಿ ಕಳಿಸಿದಾಗ ನಾನು ನಿನ್ನ ಮನೆಗೆ ಬಂದೇನಿ.
ಹಾ. ಹೌದು.
ಇದ ಲೌಕಿಕದಾಗಿನ ಯಾವ ರಾತ್ ನಿನ್ನ ಮನೆಗೆ ನಾನು ಬಂದೇನಿ ಅನ್ನುವಂಥದ್ದು.
ಹೌದು.
ಇನ್ನು ಶಾಸ್ತ್ರದಾಗಿನ ಹೇಳ್ತಾನೆ ಕೇಳ.
ಹಾ.
ಯಾಕಂದ್ರ ಆ ಜಮದಗ್ನಿ ಎಲ್ಲಮ್ಮನ ನೋಡಾಕ, ಸ್ವತಃ ಎಲ್ಲಮ್ಮನ ನೋಡಾಕ ಜಮದಗ್ನಿ ಏನಾಕಿ ಮನೆಗೆ ಹೋಗಿಲ್ಲ.
ಹೌದು. ಹಾ. ಇಲ್ಲ.
ಸ್ವತಃ ನಿನ್ನ ಎಲ್ಲಮ್ಮ ಜಮದಗ್ನಿ ಬೆನ್ನ ಹತ್ತಿ ಬಂದಾಳ.
ಹೌದು.
ಸ್ವತಃ ಎಲ್ಲಮ್ಮ ಬೆನ್ನ ಹತ್ತಿ ಬರ್ಬೇಕಾದ್ರೆ ಏನ್ ಹೇಳ್ತಾನೆ ಜಮದಗ್ನಿ?
ಏನ್ ಹೇಳಿದ?
ನಾನ್ ನಿನ್ನ ಮದುವೆ ಅಕ್ಕನಪ್ಪ ಅಂದಳಾಕಿ. ಅಂದಾಗ ಅವ ಏನ್ ಹೇಳ್ತಾನೆ ಜಮದಗ್ನಿ?
ಏನ್ ಹೇಳು?
ನನ್ನ ಮದುವೆ ಆಗಿ ನೀ ಏನು ಸುಖ ಉಣತಿ, ನಾ ಕಾಡ ಹರ್ಯಾಣದಾಗಿರವ ಹಣ್ಣ ಹಂಪಲ ತಿಂದ ಜೋಪಾನ ಆಗವ, ಯಾರನ್ನ ದೊಡ್ಡ ರಾಜನ ಮದುವೆ ಆಗಿ ಸುಖವಾಗಿ ರೋಗ ಅಂದವ ಜಮದಗ್ನಿ.
ಹಾ. ಹೌದು. ಹೌದು.
ಅಂದಾಗ ಈಕೆ ಏನ್ ಮಾಡ್ಯಾಳ ಮಸಬಿನಾಳ ಎಲ್ಲಮ್ಮ?
ಏನ್ ಮಾಡು?
ಮಸಬಿನಾಳ ಎಲ್ಲಮ್ಮ ಜಮದಗ್ನಿ ನೋಡಿ, ಕಣದಾಳ ಜಮದಗ್ನಿನ ನೋಡಿ ಏನಂತಾಳ?
ಹೌದು. ಏನಂದ್ರು?
ಮದುವೆ ಆದ್ರ ನಾ ನಿನ್ನ ಅಕ್ಕನ, ನನಗೇನ ತಾಯಿ ಬ್ಯಾಡ, ತಂದೆ ಬ್ಯಾಡ, ಬಂದು ಬ್ಯಾಡ, ಬಳಗ ಬ್ಯಾಡ, ಏನೇನೋ ಬ್ಯಾಡ ಅಂದಳು.
ಹೌದು.
ಅಂದ ಟೈಮ್ದಾಗ ಅವ ಏನು ಮಾಡ್ಯಾನು?
ಏನ್ ಮಾಡಿದ?
ಕರಾರ್ ಕಂಡೀಷನ್ ಮಾಡ್ಯಾನ.
ಹೌದು.
ಏನ್ ಮಾಡ್ಯಾನು?
ಏನ್ ಮಾಡಿದ?
ಅವ ಕರಾರ್ ಕಂಡೀಷನ್ ಏನ್ ಮಾಡ್ಯಾನ? ನಾ ದಿನನಿತ್ಯ ಪೂಜೆ ಯತ್ನ ಆಜ್ಞಾದಿಗಳನ್ನ ಮಾಡ್ತನು, ನೀ ದಿನನಿತ್ಯ ನನಗ ಮಹಲಾ ಪ್ರವಾಹದಿಂದ ನದಿದಿಂದ ನೀರು ತಂದು ಹಾಕ್ತಾನಂದ್ರ, ನೀನ ಹೇಳಿದಂಗ ನಡೀತಾನಂದ್ರ ನಿನ್ನ ಮದುವೆ ಹಾಕನಂದ ಅವ ಜಮದಗ್ನಿ.
ಹೌದು. ಹೌದು. ಪೂಜೆಗೆ ನೀರು ತರಬೇಕ.
ಅಂದಾಗಿ ಕೇಳ್ತಾಳೋ, ನೀ ಏನು ಹೇಳ್ತಿ ಅದನ್ನೆಲ್ಲ ಕೇಳ್ತಾನ, ಕರೆ ಮೊದಲು ಮದುವೆ ಆಗಂದ.
ಹೌದು.
ಅಂದಾಗ ಜಮದಗ್ನಿ ಏನು ಮಾಡ್ಯಾನು?
ಏನ್ ಮಾಡಿದ?
ಹೋಗಿ ಎಲ್ಲಮ್ಮನ ಮದುವೆ ಆದ. ಈಕೆ ದಿನನಿತ್ಯ ಹೊಳೆದಿಂದ ನೀರು ತರ್ತೇಳು, ಉಶಿಕೆದ ಹೊಡ ಕೊಡ ಮಾಡಲು ಶಿಂಬಿ ಹಾನಿದ ಮಾಡ್ಕೊಂಡ ದಿನನಿತ್ಯ ನೀರು ತಂತಂದು ಹಾಕ್ತಳು.
ಹಾ. ಹೌದು.
ತರೋ ಟೈಮ್ದಾಗ ಒಂದಾರ ಒಂದು ಟೈಮ್ದಾಗ ಏನಾತು?
ಏನಾತು?
ಹೊಳಿ ಒಳಗ ಜಲಂದ್ರ ಏನ್ ಮಾಡ್ತಿದ್ದ?
ಹಾ, ಜಲಕಿಡಿ ಆಡ್ತಿದ್ದ ಗಾಂಧಾರ ರಾಜ.
ಗಾಂಧರ್ವ ರಾಜ ತನ್ನ ಮಡದಿನ ಕಡ್ಕೊಂಡು ಏನ್ ಮಾಡ್ತಿದ್ದ? ಹೊಳ್ಯಾಗ ಜಳಕೇಡಿ ಆಡ್ತದ.
ಹೌದು.
ಆಡೋ ಟೈಮ್ದಾಗ ಎಲ್ಲಮ್ಮ ಏನ್ ಮಾಡ್ತಾಳ?
ಏನ್ ಮಾಡು?
ಈ ಮಶೇಬನಾಳ ಎಲ್ಲಮ್ಮದು ಹೋಗಿ ಅವನ ಮ್ಯಾಲ ಬಿತ್ತು ನೋಡಚ್ಚ.
ಅವ್ರ ಮೇಲೆ ನದ್ರ ಬಿತ್ತ.
ನೆದರ ಬಿದ್ದಾಗ ಏನಂತಾಳ ಈಕೆ ಮಸಬಿನಾಳ ಎಲ್ಲಮ್ಮ?
ಏನಂದ್ರು?
ನಾ ಯಾವಾಗ ಹೆಂಗ ಗಂಡನ ಜೋಡಿ ಆಡ್ಲಿ ಅಂದಳು ಈಕಿ.
ಹೌದು.
ಈಕೆಗಿನ ಗೊತ್ತಿಲ್ಲ ಆಗಿತ್ತು.
ಹಾ.
ನಾ ಯಾವಾಗ ಆಡ್ಲತ್ತ ಮನುಷ್ಯನಾಗ ಯಾವಾಗ ಈಕಿ ಒಳಗ ಬತ್ತ ನೋಡ.
ಅವಾಗ ಏನಾತು?
ಅವಾಗ ನಾನು ಅಂತದ್ ಯಾವಾಗ ಈಕೆ ಮನುಷ್ಯನಾಗ ನಾನು ಹಿಂಗಾಗ್ಲಿಲ್ಲ ಯಾವಾಗ ಅಂದಳು ನೋಡು.
ಹೌದು.
ಅವಾಗ ಕೊಡ ಹೊಡ್ಕೊಂಡು ಅಲ್ಲೇ ತೆಳಗ ಬಿತ್ತು, ಹುತ್ಯಾಗ ಹಾವು ಹರ್ಕೊಂಡು ಹೋತು.
ಹೌದು.
ಹೋದಾಗ ಜಮದಗ್ನಿ ಒದರ್ತಾನ ಏನತ್ತ?
ರೇಣುಕಾ.
ರೇಣುಕಾ ರೇಣುಕಾ ಎಲ್ಲಮ್ಮ ಒದರಾಕತ್ತ. ಅವಾಗ ಹೋಗಿ ಆಕಿ ನಿಲ್ತಾಳ ಎಲ್ಲಮ್ಮ.
ಹೌದು.
ನಿಂತ ಹೇಳ್ತಾಳ.
ಏನಂತ?
ಏನಂತ ಹೇಳ್ತಾಳ್ರಿ ಮಾಸ್ತರ?
ನೀರೆಲ್ಲಿ?